ನಮಸ್ಕಾರ ಸ್ನೇಹಿತರೆ, ಸುಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನಿವತ್ತು ನಿಮಗೆ ಅಗಸೆ ಬೀಜದ ಚಟ್ನಿ ಪುಡಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಅಗಸೆ ಬೀಜ ಅಂದರೆ ಎಕ್ಸ್ಟ್ರಾರ್ಡಿನರಿ ಹೆಲ್ದಿ ಅನ್ನೋದು ನಿಮಗೆ ಗೊತ್ತಿದೆ. ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ ಇದರಲ್ಲಿ, ಪ್ರೋಟೀನ್ ತುಂಬ ಜಾಸ್ತಿ ಇರುತ್ತೆ. ಸೊ ನಮ್ಮ ಹೃದ್ ಹಾರ್ಟ್ಗೆ ಎಲ್ಲನೂ ತುಂಬ ಒಳ್ಳೆಯದು. ನೋಡಿ, ಒಂದು ಅರ್ಧ ಕಪ್ಪಾಗಷ್ಟು ಅಗಸೆ ಬೀಜ, ಒಂದು ಕಾಲು ಕಪ್ಪಾಗಷ್ಟು ಕಡಲೆಬೇಳೆ, ಹಾಗೆ ಅದ್ರಕ್ಕಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ, ಆಮೇಲೆ ಒಂದು ಅರ್ಧ ಕಪ್ ಆಗಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ನೋಡಿ, ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಹಾಕಲಿಕ್ಕೆ ಅಂತಂದರೆ ಒಣಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಇನ್ನೂ ಜಾಸ್ತಿ ತೊಗೊಳ್ಬೋದು. ನನಗೆ ಖಾರ ಕಡಿಮೆ ಅಂತ ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆ ಇಲ್ಲಿ ನೋಡಿ, ಉಪ್ಪು, ಬೆಲ್ಲ, ಹಾಗೆ ಇಂಗು ಅದೆಲ್ಲ ರೆಡಿ ಇರಬೇಕು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪಿಂದು ಒಂದು ಹ ಇಪ್ಪತ್ತಿಪ್ಪತ್ತೈದು ಎಸಳಾಗಷ್ಟು ಒಂಚೂರು ಹುಣಸೆಹಣ್ಣು, ಇದಿಷ್ಟು ಬೇಕಾಗತ್ತೆ ನಮಗೆ. ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಬೇಗ ಬೇಗ ಮಾಡ್ಕೊಳ್ಬೋದು. ಒಲೆ ಹಚ್ಬಿಟ್ಟು ಒಂದು ತವಾ ಇಟ್ಬಿಡಿ ಒಲೆ ಮೇಲೆ. ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಫಸ್ಟು ಕಡಲೆಬೇಳೆನ. ಒಂಥರ ಬ್ರೌನ್ ಕಲರಿಗೆ ಆಗಂಗೆ ಸಣ್ಣ ಆದಷ್ಟು ಸಣ್ಣ ಉರಿಲೇ ಹುರಿದ್ರೆ ಒಳ್ಳೇದು, ಇಲ್ಲದಿದ್ರೆ ಕಪ್ಪಾಗಿಬಿಡತ್ತೆ. ಅದನ್ನು ತೆಗೆದಿಟ್ಕೊಳ್ಳಿ. ಉದ್ದಿನ ಬೇಳೆನೂ ಸಹ ಹಾಗೇ ಲೈಟಾಗಿ ಹುರ್ಕೊಳ್ಳಿ. ಇರೇ ಇದೇ ರೀತಿ ಬ್ರೌನ್ ಆಗೋ ಥರ ಹುರಿದಿಟ್ಕೊಂಡು ತೆಗೆದಿಟ್ಕೊಂಡ್ಬಿಡಿ. ಆದಷ್ಟು ಸಣ್ಣ ಉರಿಲೇ, ನಾನು ಆಗಲೇ ಹೇಳಿದೆ. ಇದೆಲ್ಲನೂ ನೋಡಿ, ಒಂದು ಎಲ್ಲನೂ ಪ್ರೋಟೀನ್ ಇದೆ ಇದರಲ್ಲಿ. ಇದಂತೂ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಎಕ್ಸ್ಟ್ರಾರ್ಡಿನರಿ. ಇದನ್ನು ಸ್ವಲ್ಪ ಬೆಚ್ಚಗಾದರೆ ಸಾಕು. ಇದು ಹಾರ್ಟ್ ಹೆಲ್ತಿಗೆ ಒಳ್ಳೇದು, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಡೈಜೆಷನ್ಗೆ, ಶುಗರ್ಗೆ ಒಳ್ಳೆ ರೋಗ ನಿರೋಧಕ ಶಕ್ತಿನ ಕೊಡುತ್ತೆ. ಸೊ ಎಲ್ಲದಕ್ಕೂ ಒಳ್ಳೆಯದು. ತುಂಬ ಜಾಸ್ತಿ ಮಾಡಿದ್ರೆ ಅದರಲ್ಲಿರೋ ಅಂಶ ಹೊರಟೋಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡಿದರೆ ಸಾಕು. ಅದೆಲ್ಲ ಡ್ರೈ ರೋಸ್ಟ್ ಆದಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫಸ್ಟು ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡಿಟ್ಕೊಳ್ಳಿ, ಕಪ್ ಮಾಡ್ಕೊಳ್ಬೇಡಿ. ಹೀಗಾಗ್ತಿದ್ದಂಗೆ ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡ್ಬಿಡಿ, ಅದೇ ಎಣ್ಣೆಗೇನೆ ಸಾಕಾಗುತ್ತೆ. ಅದು ಒಂಥರ ಗರಿ ಗರಿ ಆಗಬೇಕು, ಹಿಂಗೆ ಮುರಿದ್ರೆ ಕೈಯಲ್ಲಿ ಕ್ರಂಚಿಯಾಗಿ ಮುರಿ ಮುರಿಬೇಕು ಅಷ್ಟು ಹಾಕ್ಕೊಂಡು ಆಮೇಲೆ ಕೊಬ್ಬರಿನೂ ಸಹ ನೀವು ಅದಕ್ಕೇ ಹಾಕ್ಕೊಂಡ್ಬಿಡಿ. ಎಲ್ಲ ಒಂದಕ್ಕಿಂತ ಒಂದು ಕರಿಬೇವಿನ ಸೊಪ್ಪು ಒಳ್ಳೆಯದು, ಕೊಬ್ಬರಿ ಒಳ್ಳೆಯದು, ಪ್ರತಿಯೊಂದು ಇದರಲ್ಲಿರೋ ಅಂಶ ಒಳ್ಳೆಯದೇ ಇದೆ. ಅದೊಂಚೂರು ಬೆಚ್ಚಗಾದರೆ ಸಾಕಾಗುತ್ತೆ. ಹುಣಸೆಹಣ್ಣನ್ನು ಸೇರಿಸ್ಕೊಂಡ್ಬಿಡಿ ಇಲ್ಲಿ. ಹುಣಸೆಹಣ್ಣು ಆದಮೇಲೆ ಆಮೇಲೆ ನಾವು ನೆಕ್ಸ್ಟ್ ಹಾಕ್ಕೊಳ್ಬೇಕಾಗಿರೋದು, ಈಗ ನಾವು ಅದೆಲ್ಲ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದು ಸರಿ ಸುಮ್ಮನೆ ಜಸ್ಟ್ ಮಿಕ್ಸ್ ಕೊಡಲಿಕ್ಕೋಸ್ಕರ ಎಲ್ಲ ಹಾಕ್ಕೊಂಡ್ಬಿಡಿ. ಇಂಗುನೂ ಸಹ ಇದೇ ಇದರಲ್ಲೇ ಹಾಕ್ಕೊಂಡ್ಬಿಟ್ರೆ ಆಮೇಲೆ ಇಲ್ಲ ಇಲ್ಲಿ ಹಾಕ್ಕೊಳ್ದೇ ಇದ್ದರೆ ಒಗ್ಗರಣೆಗೆ ಹಾಕ್ಕೊಳ್ಬೋದು, ಯಾವ ಥರ ಬೇಕಾದರೂ ಓಕೆ. ನೀವು ಇಷ್ಟು ಮಾಡಿ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಇಲ್ಲೇ ನಾವು ಎಲ್ಲ ನೋಡಿ ಮರೀದಿದ್ದಂಗೆ ಮೊದಲೇ ಎತ್ತಿಟ್ಕೊಂಡ್ಬಿಟ್ರೆ ಈ ಥರ ಬೇಗ ಬೇಗ ಎಲ್ಲ ಹಾಕ್ಕೊಂಡ್ಬಿಡ್ಬೋದು. ಉಪ್ಪು ಬೆಲ್ಲನೂ ಇಲ್ಲಿ ಹಾಕ್ಕೊಂಡ್ರೆ, ಹುಣಸೆಹಣ್ಣು ಆವಾಗಲೇ ಹಾಕಿದ್ದೀನಿ, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಫ್ಲಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜದಲ್ಲಿ ಸಿಗೋ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಅಂತೂ ತುಂಬ ಹಾರ್ಟ್ ಹೆಲ್ತಿ, ಶುಗರಿಗೂ ಅಷ್ಟೇ ತುಂಬ. ಅಂದರೆ ಅದನ್ನು ಎವ್ರಿ ಡೇ ಒಂದು ಸ್ಪೂನ್ ನಾವು ಈ ರೀತಿ ಚಟ್ನಿ ಪುಡಿ ರೂಪದಲ್ಲಿ ಹಾಕ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ನೋಡಿ, ಅದನ್ನ ತಣ್ಣಗಾದ್ಮೇಲೆ ಈ ರೀತಿ ನೀವು ಪುಡಿ ಮಾಡಿ ಮೇಲಿಂದ ಒಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ತುಂಬಾ ಟೇಸ್ಟಿಯಾಗಿರೋ ಚಟ್ನಿ ಪುಡಿ ರೆಡಿ ಆಗುತ್ತೆ. ತುಂಬ ಒಳ್ಳೆಯದು. ನೀವು ಸಹ ಖಂಡಿತ ಟ್ರೈ ಮಾಡಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೀದೆ ಎ ಎಸ್ ವಿ ಪ್ರಪಂಚನ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Thank you.